ಈಗ ಟೈಮ್ ಬಂದು ಆರು ಗಂಟೆ ಆಗ್ತಾ ಇದೆ. ನಾನು ರೆಡಿ ಆಗಿದ್ದೀನಿ, ಸ್ವಾತಿ ರೆಡಿ ಆಗ್ತಾ ಇದ್ದಾಳೆ, ತಶ್ವಾ is ready. And ಹಂಗೆ ಇಲ್ಲಿಂದ ಬಂದರೆ Shiva is ready, all time ready.
कुछ भी कुछ भी मत कहा ठीक है
ಇವನೊಬ್ಬ ಯಾವಾಗ ನೋಡಿದ್ರು ಯಾವಾಗ ನೋಡಿದ್ರು ಕಾಲಲ್ಲೇ ಬಿದ್ದಿರ್ತಾನೆ.
यार, मेरे को सही।
ಇವನು ಯಾವಾಗಲೂ ಯಾಕೋ ತಲೆನೋವು ಅಂತೆ ಇವನಿಗೆ. I don't know why. He has problem in everything, he has issues in everything. ಏನದು ಸ್ಮೈಲು. ಆ್ಯಂಡ್ ಅಲ್ಲಿ ವಿದ್ಯಾ ಅವರು, ವಿದ್ಯಾ ಅವರೇ is ready. ಇವಾಗ ನಾವು ಬೀಚ್ ಹತ್ರ ಹೋಗ್ತಾ ಇದೀವಿ.
ಜ್ಯೂಸ್ ಗೀಸ್ ಏನಾದ್ರು ಬೇಕಾದ್ರೆ ಸ್ಟಾರ್ಟ್
ಸ್ಟಾರ್ಟಾ?
नहीं आता।
ಮಾಡಿದ್ದೀನಿ.
अच्छा, प्लास्टिक वाला क्या कौन कितना, चालीस वाला?
ಸೊ ಇವಾಗ ಆರ್ಡರ್ ಮಾಡ್ತಾ ಇದ್ದಾನೆ. ನಾವಿಲ್ಲಿ ಬೀಚ್ ಹತ್ರನೇ ಒಂದು ಹೋಟೆಲಲ್ಲಿ ಕೂತಿದ್ದೀವಿ.
हाफ लीटर कर दो, दो
ಸೊ ಇಲ್ಲಿ ಏನಾದ್ರು ಪಕೋಡ, ಫ್ರೆಂಚ್ ಫ್ರೈಸ್ ಅಂತ ತಿಂದು ರಾತ್ರಿ ಊಟಕ್ಕೆ ಮಂತ್ರ ಕೆಫೆಗೆ ಹೋಗ್ಬೇಕಂತ ಇದ್ದೀವಿ.
कोक कर देना और एक स्प्राइट कर देना।
ಸೊ ಅಂದರೂ ತುಂಬ ಸೆಕೆ ಇದೆ, ಸಂಜೆ ಆಗಿದೆ ಅಂದರೂ ಸೆಕೆ ಆಗ್ತಾ ಇದೆ. We are sweating like pigs.
Can we trek in that hills?
So ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇಲ್ಲೆಲ್ಲ ತಿನ್ಕೊಂಡು ಹೊರಡ್ಬೇಕು. ಸೊ ನಾವು French fries, pakoda and peanut masala order ಮಾಡಿದ್ವಿ.
ಫ್ರೆಶ್ ಆಗಿರೋದಕ್ಕೆ ಟೇಸ್ಟ್ ಇದೆನೋ, ರಿಯಲಿ ಟೇಸ್ಟ್ ಇದೆನೋ ಗೊತ್ತಿಲ್ಲ. taste ಇದೆ ಮಾತ್ರ.
ಆ್ಯಂಡ್ ಈ ರೆಡ್ ಚಟ್ನಿ ಮೋಮೋ ಚಟ್ನಿ ಥರ ಇದೆ, ತುಂಬ ಚೆನ್ನಾಗಿದೆ. You liking it? The view and the food?
Of course. You see, you see how I am sitting. Do you think I dislike this view?
You dislike that view? ವಿದ್ಯಾ ಅವರೇ, ಶೆಕೆ ಜಾಸ್ತಿ ಆಗ್ತದಲ್ಲ, ತುಂಬ ಶೆಕೆ.
ಒಂದು ಗಾಳಿ ಒಂದು ಇಕ್ಕಿದ್ರೆ ಈ ಸೈಡಲ್ಲಿ ಏನ್ ಗಾಳಿನೇ ಇಲ್ಲ.
ಅವನಿಗೆ ತಲೆನೋವು ಅಷ್ಟೇ,
ತಲೆ ಇದ್ರೆ ಅಲ್ಲ ತಲೆ ಒಂದು.
धन्यवाद भाई।
ತಲೆನೋವು ಇದ್ರು.
ಪನೀರ್ ಪಕೋಡ.
ಗಾಯ್ಸ್
ಎಲ್ಲರೂ ತಿನ್ನೋದ್ರಲ್ಲಿ ಬಿಸಿ.
ಬ್ಯುಸಿ ಆ್ಯಂಡ್ ಕೆಲ್ಸದ್ರಲ್ಲಿ ಬ್ಯುಸಿ,
ಎಲ್ಲರೂ ತುಂಬಾ ಹಂಗ್ರಿ,
ತುಂಬ ಹಂಗ್ರಿ. ಹೌದು, ಲಂಚ್ ಮಾಡಿಲ್ಲ.
ಯಾರು ಲಂಚ್ ಮಾಡಿಲ್ಲ.
ಸೊ oh
ಲಂಚ್ ಮಾಡಿಲ್ಲ. Sinchana Sinchana the trip coordinator didn't give us lunch.
oh please okay. So ಇದು ಒಂದು paneer pakoda.
ಅವರೆಲ್ಲ
Where is it? Where is it? So this is paneer pakoda.
Normal pakoda ಇಲ್ವಾ?
ಏನ್ ಬೇಕು? ಇಲ್ಲಿ ಕೊಟ್ಟೆ ತಡಿ.
What is normal pakoda? Sinchana plan to walk alone in this road for you viewers, for you subscribers.
No no, I am not working. No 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 no, you this ये सुनसान रास्ते में हम कहाँ जा रहे हैं?
But then Then she is like, no, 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 I can't do it. I am not this much daredevil.
Daredevil. Who you are a daredevil. ಅಲ್ಲಿ ಮಂತ್ರ ಕೆಫೆಗೆ ಹೋಗೋಕ್ಕೆ ತುಂಬ ಕತ್ಲೆ ಇತ್ತು, ಬೇಡ ಅಂತ ಅಂದರೂ ಹೊರಟಿದ್ವಿ. ಆಟೋದವ್ರನ್ನ ಕರ್ಸ್ಕೊಂಡಿದ್ವಿ. ಅವ್ರು ಯಾವುದೋ ಪಾರ್ಕಿಂಗಿಗೆ ಹತ್ಕೊಂಬನ್ನಿ ಮೆಟ್ಲು ಅಂದರು. ಮೆಟ್ಲು ಹತ್ಕೊಂಡು ಹೋದರೆ ಅಲ್ಲಿ ನರಪಿಳ್ಳೆನೂ ಇಲ್ಲ. ಸೊ ಬೇಡ ಹೋಗೋದು, ತುಂಬ ಕತ್ಲೆ ಇದೆ ಅಂದ್ಬಿಟ್ಟು ವಾಪಸ್ ಹಾಸ್ಟೆಲಿಗೆ ಬಂದಿದ್ದೀವಿ. ಈಗ ಇಲ್ಲೇ ಊಟ ಇವತ್ತೆಲ್ಲ. ನಾಳೆ ಮಂತ್ರ ಕೆಫೆಗೆ ಹೋಗ್ತೀವಿ. ಸೊ ಅಟ್ಲೀಸ್ಟ್ ವ್ಯೂ ಆದರೂ ನೋಡೋಕ್ಕಿರುತ್ತೆ, ಚೆನ್ನಾಗಿರುತ್ತೆ ಅಂತ. ಸೊ ಇದು ಅಪ್ಡೇಟ್ ಇಲ್ಲಿವರೆಗೂ. ನೀವು ಇನ್ನೂ ನಮ್ಮ ದಿನ ಮುಗ್ದಿಲ್ಲ, ಕಂಟಿನ್ಯೂ ಆಗ್ತಾ ಇರುತ್ತೆ. So keep watching to see ನಾವೇನು ಮಾಡ್ತೀವಿ ಇನ್ನ ಅಂತ. ನಾವು ಊಟಕ್ಕೆ ಅಂತ ಬಂದ್ವಿ, ಎಲ್ಲ ಗಬ ಗಬ ತಿಂದ್ಬಿಟ್ಟಿದ್ದೀವಿ, ಹೊಟ್ಟೆ ಹಸ್ದೋಗ್ತಿತ್ತು ಅಂತ. So and and restaurant close ಮಾಡೋದಿತ್ತು, ಹತ್ತುವರೆ ಕ್ಲೋಸ್ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಬಂದು ಊಟ ಮಾಡಿದ್ವಿ. ನಾನು ವೀಡಿಯೋ ಮಾಡೋದೇ ಮರ್ತೋದೆ. ಊಟ ನಾವು ವೆಜ್ ಥಾಲಿ, ನಾನು ಸ್ವಾತಿ ವೆಜ್ ಥಾಲಿ ತಿಂದಿದ್ವಿ, ಶೇರ್ ಮಾಡ್ಕೊಂಡು ಬರುತ್ತೆ. ಸೊ ಊಟ ಎಲ್ಲ ಆಗಿದೆ. ಅನಿರುದ್ಧ ಅವರು hot chocolate order ಮಾಡಿದ್ದಾರೆ.
And you know the special hot chocolate. I, I'm waiting for the reaction for from Anirudh Anand.
From Anirudh Anand.
Please have your sip.
Have a sip, will take a reaction video.
It's very much important for us. Come on.
It's too hot.
Ray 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 ray.
See how
It is Bournvita, I think.
Yeah, it is. It is.
how cleanly our Anirudh Anand is.
Complan.
Cheta.
Hey, ನೈವೇದ್ಯ ನೈವೇದ್ಯ ಮಾಡ್ಕೊ.
ಇನ್ನೊಂದ್ಸತಿ ಮಾಡು. Come on, drink, drink, you can. Yes.
Drink, drink.
Anirudh, yes, drink. <laughs>
Peer pressure.
Anirudh, literally camera is waiting.
He will not do it.
Wantedly, wantedly is overacting, friends.
ಅವ್ನು ಮಾಡಲ್ಲ ಬೇಕು ಅಂತ. ಬಿಡು ಹೋಗ್ಲಿ.
It's not hot, you can see it's not that hot, but he's a Natak number one.
Be my guest.
B Y S ಅಂತ
Be my guest. Taste it.
Okay, give your.
If you taste and tell it it is not hot, then I'll drink.
Okay, give your.
ಕೊಡು. ಇಲ್ಲಿ ನೋಡಿಲಿ, ಇವಾಗ ಇವಳು ಟ್ರೈ ಮಾಡ್ತಾಳಂತೆ. ಏ ಹುಷಾರಮ್ಮ, ಹುಷಾರು.
Drink like that, no?
You okay, no?
You don't have any disease, no? Then I am okay. Then I am okay.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
Shiva's reaction.
ಪಾಪ.
It's just like a boost.
It's just
I told you.
Nothing special. It's just like a boost.
Swati ಪಾಪ, she got so frustrated.
And not hot chocolates. It's a hot boost, friends. They have made us fool.
Full.
Not me. Please turn the camera towards the specs guy.
I am yet to drink.
Specs guy.
I am yet to drink.
Yeah, you're all are busy in their
Yeah, that's it.
Such, such a disgusting people.
phones. Disgusting people. Uh, Nutella milkshake.
Honor also. And and this guy is
That one's nice, guys.
I don't know who is that guy.
Mister Migraine. Mister Migraine. Whenever you see this guy have a headache, and I got a hot water.
<laughs> Whatever we say, you will not <laughs> agree.
Yeah. Thank you.
Can I get one more glass, please? One more glass. <laughs> Thank you. Okay.
And see, because I got hot water, even Sinchana wants.
<coughs>
What kind of friendship is this, yeah, Sinchana?
Yeah.
But anyhow,
ಜನ್ಮ ಜನ್ಮದ ಅನುಬಂಧ.
God only save them.
guys, guys, pray for this Mister Migraine.
God only save them with
Uh, his headache should come down once. Hey,
Swati, if we save that also, no, Swati is gonna, not gonna react now. <laughs> ಯಾಕೆ ಗೀಕೆ no, he won't react now.
Mithun vlog is going on, be safe. Don't call me singular.
Everybody's migraine will stop once Swati being she.
We should.
See, number one jealous vitamin J ಅಂದ್ರೆ ಅದು ಮಿಥುನ್, I mean ಅನಿರುದ್ಧ್ಗೆ ಇರೋದು.
Kannada, Kannada. Uh,
ನನ್ ಬಗ್ಗೆ ಅದು ಜಾಸ್ತಿ ವಿಟಮಿನ್ ಜೆ ಇರೋದು ಅನಿರುದ್ಧ್ಗೆ.
vitamin J.
J.
J. Vitamin J.
Joker.
No, jealous.
Then,
<laughs>
ಇದ್ರಲ್ಲೇ ಶೇರ್ ಮಾಡು.
guys, guys, I am sorry.
ಆ, ಬಿಡು, ಒಂದ್ ಗ್ಲಾಸ್ ತಗೋ ಬರ್ತಾರೆ.
I have seen a day where I am jealous of Swati now.
<laughs> Can happen in my life.
Nothing worse can go with me. <laughs> Nothing worse can happen in my life.
<laughs>
I am sorry.
What is your say about this?
This is this is the best chocolate drink comparing to that jealous with her.
You know, guys, you know, I'm not I'm not ready to compete with someone who don't even uh, match my height. So I'm going to give
Yeah. <laughs>
<laughs> Match my height.
up on this.
<laughs> Oh my God.
She's she's ten feet tall. We are two feet. Two feet.
<laughs> Shiva, Shiva is not able to stop laughing.
Okay, this is a challenge, guys. Okay, this is a challenge, guys. If we match my height, I will do whatever Sinchana says, not that guy.
<laughs> What do you say about this challenge?
I told you that was my worst this thing that I got J of her.
And, and
Now challenge also. My day is going worse and worse only.
see, this is called fear. Fear of Swati.
Ah.
Just stay away from me.
Guys, I want to say a truth. She has one boat service called S B S Swati Boat Services.
And guys, you know who is my partner? fifty percent share partner is Mister Anirudh Anand.
Bangalore, wherever it floods, call S B S Swati Boat Service. She will come like this.
First of, first of all, it's not Bangalore, it's Bangalore, Bengaluru.
O, Bengaluru.
Ah,
Yeah, yeah, yeah. It ಈ ಸಲ ಕಪ್ ನಮ್ದೆ, yeah.
yes, ಈ ಸಲ ಕಪ್ ನಮ್ದೆ.
ಆಯ್ತು, ಮುಗಿಸಿ ನಿಮ್ದ. ಇಷ್ಟೇ ಇವ್ರದ್ದು, ಯಾವಾಗ್ಲೂ ಇದೇ ನಡೀತಾ ಇರತ್ತೆ ಇಬ್ರು.
And that guy will support C S K for no reason.
No, one more C S K for no reason.
Guys,
Because you know, he cannot match my height, guys, so he supports
ಆಯ್ತು.
when this is over, no, I want to give one disclaimer.
C S K.
Beware of such people. <laughs> They can bite.
Even, even I want to, even I want to give a caution.
They can,
Prevention is better than cure.
they, they.
Shiva, Shiva, what will you say about this? Huh? So, you, for you it is new, for us it is old.
I am running away from both the people. Ah, so that's why I want to run away from both the people.
<laughs> All this banter. <laughs> Yeah.
It is better run away from the, these people are the reason why depression is there in this earth.
Okay. Listen, friends, prevention is better than cure.
Okay, enough, enough. Thank you, thank you. ಆ ವೈ ವೈಪೆ ವಿದ್ಯಾ ಅವರಂತೂ ನಿದ್ದೆ ಮಾಡ್ತಾ ಇದ್ದಾರೆ, ಆಗ್ಲೇ ಸುಸ್ತಾಗೋಗ್ಬಿಟ್ಟಿದ್ದಾರೆ ವಿದ್ಯಾ ಅವರು. And Tashwana is busy in her own world. So ಇಲ್ಲಿಗೆ ನಮ್ಮ ಊಟದ ಇವರ ಏನದು ಪಟ್ ಪೈಪೋಟಿ ಪೈಪೋಟಿ ಮುಗೀತು.
ಜಗಳ.
ನಾವು ಮ ಆಮೇಲೆ ಒಳ್ ಮೇಲೆ ಹೋಗ್ಬೇಕು.
It's not ಪೈಪೋಟಿ, ಸಿಂಚನ.
ನಾವು ಕನ್ನಡದಲ್ಲಿ ಪೈಪೋಟಿನೇ ಹೇಳೋದು.
ಅದು ಪೈಪೋಟಿ ಅಲ್ಲ. ಏನ್ ಹೇಳೋದು?
ಏನು?
Stop! She has to run. She has to stop her vlog. Stop now! Stop now!
So you are coming to say that we are
ಇಬ್ರು ದಿದ್ದಿದ್ದೆ, ಇಬ್ರು ಅದೇ ರೂಮಲ್ಲಿ ಕೆ ಮೇಲ್ಗಡೆ ಕೆಳಗಡೆ ಮಲ್ಕೊಂಡಿದ್ದಾರೆ ಬಂಕರ್ ಬೆಡ್ಡಲ್ಲಿ.
Oh, Sinchana is staying in cobwebs.
No, I am finishing my vlog.
Sinchana, Sinchana is Sinchana is <laughs> plotting something against us.
No, not plotting. I am telling both of them are sleeping up and up and below, and then they are making no, they are disturbing us.
No, no, no. You are planning against us, guys.
So ಇಲ್ಲಿಗೆ ನನ್ನ vlog. No
Some deep planning is going on here.
no planning. So ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನನಗೆ ಸಖತ್ ಟಯರ್ಡ್ ಆಗಿದೆ, ಮಲ್ಕೊತಾ ಇದ್ದೀನಿ.
Oh wow.
So good night, see you tomorrow's vlog. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe.